ದಾಂಡೇಲಿ ನಗರದ ಸೋಮಾನಿ ವೃತ್ತವನ್ನು ಶಿವಾಜಿ ವೃತ್ತವನ್ನಾಗಿ ಮರುನಾಮಕರಣ ಮಾಡುವಂತೆ ನಗರಸಭೆಗೆ ಮನವಿ. ದಾಂಡೇಲಿ ನಗರದ ಸೋಮಾನಿ ವೃತ್ತವನ್ನು ಶಿವಾಜಿ ವೃತ್ತವನ್ನಾಗಿ ಮರು ನಾಮಕರಣ ಮಾಡುವಂತೆ ಶ್ರೀ ಛತ್ರಪತಿ ಶಿವಾಜಿ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ವತಿಯಿಂದ ಸಮಿತಿಯ ಪದಾಧಿಕಾರಿಗಳು ಪೌರಾಯುಕ್ತರಾದ ಆರ್.ಎಸ್. ಪವಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಛತ್ರಪತಿ ಶಿವಾಜಿ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ಅಧ್ಯಕ್ಷರಾದ ವಿಶ್ವನಾಥ್ ಜಾಧವ್ ಅವರು, ನಾವು ಹಲವಾರು ವರ್ಷಗಳಿಂದ ಸೋಮಾನಿ ವೃತ್ತವನ್ನು ಶಿವಾಜಿ ವೃತ್ತವೆಂದು ಮರುನಾಮಕರಣ ಮಾಡಲು ಒತ್ತಾಯಿಸುತ್ತಾ ಬಂದಿದ್ದೇವೆ. ಆದರೆ ನಮ್ಮ ಬೇಡಿಕೆ ಈವರೆಗೆ ಈಡೇರಿಲ್ಲ. ಈಗಾಗಲೇ ವೃತ್ತದ ಹತ್ತಿರ ಭವ್ಯವಾದ ಶಿವಾಜಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಪ್ರತಿ ವರ್ಷ ಶಿವಾಜಿ ಜಯಂತಿಯನ್ನು ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದೇವೆ. ಹಾಗೆಯೇ ಸ್ವಾತಂತ್ರ್ಯ ಹೋರಾಟಗಾರರಿಗೆ ನಾವುಗಳು ಗೌರವ ಕೊಡುವುದು ಕೂಡ ಅಷ್ಟೇ ಮುಖ್ಯವಾಗಿದೆ. ಆದಷ್ಟು ಬೇಗನೆ ಸೋಮಾನಿ ವೃತ್ತವನ್ನು ಶ್ರೀ ಛತ್ರಪತಿ ಶಿವಾಜಿ ವೃತ್ತವನ್ನಾಗಿ ಮರುನಾಮಕರಣ ಮಾಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಮನವಿಯನ್ನು ಸ್ವೀಕರಿಸಿದ ಬಳಿಕ ಪೌರಾಯುಕ್ತರಾದ ಆರ್.ಎಸ್. ಪವಾರ್ ಅವರು ಈ ಮನವಿಯನ್ನು ಸರ್ಕಾರಕ್ಕೆ ತಲುಪಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ರವಿ ಸುತಾರ್, ರಾಮಲಿಂಗ್ ಜಾಧವ್, ನಾಗರಾಜ್ ಶಿಂದೆ, ಮಂಜುನಾಥ್, ಪ್ರಶಾಂತ್ ಹುಲ್ಕೊಪ್ಕರ್, ಅರುಣ್ ಕುಂಬಾರ್, ನಾಗೇಶ್ ಪಿಕಾಳೆ, ಶೇಖರ್, ಲಕ್ಷ್ಮಣ್ ಜಾಧವ್, ನಾಗರಾಜ್ ಪಾಟೀಲ್, ಕಾರ್ತಿಕ್ ರೇಡೇಕರ್ ಮೊದಲಾದವರು ಉಪಸ್ಥಿತರಿದ್ದರು.
ಈ ನಗರಸಭೆಯಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ ಜಯಂತಿ ಮಾಡಿದ್ದಕ್ಕೆ ನಾವು ನಮ್ಮ ದಾಂಡೇಲಿ ಶಿವಾಜಿ ಮಹಾರಾಜ ಕಮಿಟಿಯವರು ಹಾಗೂ ಹಿಂದೂ ಬಂಧುವರು ಧನ್ಯವಾದಗಳು. ಮತ್ತು ಸಾಕಷ್ಟು ಸಲ ನಾವು ಛತ್ರಪತಿ ಶಿವಾಜಿ ಮಹಾರಾಜ ಸರ್ಕಲ್, ಅಂದರೆ ಈ ವೃತ್ತವನ್ನು ಸೊಮಾನಿ ಸರ್ಕಲಿಂದ ಛತ್ರಪತಿ ಶಿವಾಜಿ ಮಹಾರಾಜ ವೃತ್ತವನ್ನು ಮಾಡಬೇಕಂತೇಳಿ ಸಾಕಷ್ಟು ಮನವಿಯನ್ನು ನಿಮ್ಮ ಮುಖಾಂತರ ಜಿಲ್ಲಾಡಳಿತವರಿಗೂ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಮುಖಾಂತರ ಕೊಟ್ಟಿದ್ದೀವಿ. ಇವತ್ತು ಸಹ ನಾವು ತಹಸೀಲ್ದಾರ್ ಸಾಹೇಬರಿಗೂ ಅವ್ರ ಮುಖಾಂತರ ಜಿಲ್ಲಾಡಳಿತಗಳಿಗೆ ಮತ್ತು ಅವರಿಗೂ ಕೊಟ್ಟಿದ್ದೀವಿ. ನಮ್ಮ ಬೇಡಿಕೆ ಇಷ್ಟೇ, ಏನಂತ ಹೇಳಿದರೆ, ಸುಮಾರು 8 ವರ್ಷದಿಂದ ನಾವು ಛತ್ರಪತಿ ಶಿವಾಜಿ ಮಹಾರಾಜ್ ಸರ್ಕಲ್ ಅಂತ ಹೋಗಿ ಸರ್ಕಾರ ಆದೇಶ ಪ್ರಕಾರ ಅದನ್ನು ಇನ್ಸ್ಟಾಲ್ ಮಾಡಿದ್ವಿ. ಆ ಪ್ರಕಾರ ಇದನ್ನು ಸೊಮಾನಿ ಸರ್ಕಲನ್ನು ನಾಮಫಲಕವನ್ನು ಚೇಂಜ್ ಮಾಡಿ ಅದನ್ನು ಛತ್ರಪತಿ ಶಿವಾಜಿ ಮಹಾರಾಜರ ನಾಮಫಲಕವನ್ನು ಮಾಡಬೇಕು ಅಂತೇಳಿ ನಮ್ಮ ಆಸೆ. ನಮ್ಮದು ಸೊಮಾನಿ ಅವರ ಜೊತೆ ನಮ್ಮದು ಏನು ದ್ವೇಷ ಅಥವಾ ಏನೂ ಇಲ್ಲ. ಬಟ್ ನಮ್ಮದು ಒಂದು ಆಸೆ ಏನಂದರೆ, ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಮತ್ತು ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ ಇನ್ಸ್ಟಾಲ್ ಮಾಡಿದ್ದಕ್ಕೆ ಅದೊಂದು ಛತ್ರಪತಿ ಶಿವಾಜಿ ಮಹಾರಾಜ ವೃತ್ತ ಆಗಬೇಕಂತೇಳಿ ಎಲ್ಲರದ ಆಸೆ. ಅದನ್ನು ನೀವು ನಿಮ್ಮ ಮುಖಾಂತರ ಜಿಲ್ಲಾಡಳಿತ ಕೊಟ್ಟು ಇದನ್ನು ಚೇಂಜ್ ಮಾಡಬೇಕಂತೇಳಿ.
ನಿಯಮದ ಪ್ರಕಾರ ಏನಿದೆ ಅದನ್ನು ಮಾಡಿ ಕಳಿಸೋಣ.